ನಮಸ್ತೆ. ಬಹುಶಃ ಮನುಷ್ಯನಷ್ಟು ಸುಲಭವಾಗಿ ನಮಗೆ ನಾವು ಮೋಸ ಮಾಡಿಕೊಳ್ಳುವುದು ಬೇರೆ ಯಾವ ಪ್ರಾಣಿಗಳ ವರ್ಗದಲ್ಲಿ ಇಲ್ಲ ಅಂತ ಕಾಣುತ್ತೆ. ಸರೋವರದ ದಡದಲ್ಲಿ ಕುತ್ಕೊಂಡು ಒಂದೊಂದೇ ಕಲ್ಲು ಎಸಿತಾ ಇರೋದು ಸರೋವರಕ್ಕೆ, ಆಮೇಲೆ ಸರೋವರ ಶಾಂತವಾಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋದು. <laughs> ಹಾಗೆ ನಾವು ಅಂತ ತುಂಬಾ ಸಾರಿ ನಮ್ಮ ಮನಸ್ಸಿಗೆ ಒಂದ್ ಸ್ವಲ್ಪ ಶಾಂತಿ ಬೇಕಾಗಿದೆ, ನೆಮ್ಮದಿ ಬೇಕಾಗಿದೆ, ಸಮಾಧಾನ ಬೇಕಾಗಿದೆ ಅಂತ ಹೇಳ್ತೀವಿ. ಕೇಳುವವರಿಗೆ ಹೌದು, ಇವ್ರ ಮನಸ್ಸಿಗೆಲ್ಲ ತುಂಬಾ ಗಡಿಬಿಡಿ ಆಗಿದೆ, ಮನಸ್ಸಿಗೆ ಶಾಂತಿ ನೆಮ್ಮದಿನೇ ಬೇಕಾಗಿದ್ದು ಹೌದು ಅಂತ ಅನ್ಸುತ್ತೆ. ಆದ್ರೆ ನಿಜವಾಗಿ ಬೇಕಾಗಿದ್ದು ಮನಸ್ಸಿಗೆ ಶಾಂತಿ ನೆಮ್ಮದಿ ಸಮಾಧಾನ ಅಲ್ಲ. ತುಂಬಾ ಸಾರಿ ಏನ್ ಮಾಡ್ತೀವಿ ನಾವಂದ್ರೆ, ನಮಗೆ ಲೈಫಲ್ಲಿ ಇನ್ಯಾವುದೋ ಒಂದು ಆಗ್ಬೇಕಾಗಿದ್ದಿರುತ್ತೆ, ಇನ್ನೇನೋ ಒಂದು ಬದಲಾವಣೆ ಬರ್ಬೇಕಾಗಿದ್ದು, ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆ ಎಕ್ಸ್ಪೆಕ್ಟೇಷನ್ ಆಗದೆ ಇದ್ದಿದ್ದಕ್ಕೆ ನಾವು ಮನಸ್ಸಿಗೆ ಶಾಂತಿ ನೆಮ್ಮದಿ ಸಮಾಧಾನ ಬರಬೇಕು ಅಂತ ಹೇಳ್ತೀವಿ. ಆ ಎಕ್ಸ್ಪೆಕ್ಟೇಷನ್ ಅನ್ನ ಬದಲಾವಣೆಯನ್ನ ತಂದ್ಕೊಳಕ್ ಆಗದೆ ಇದ್ದಿದ್ದಕ್ಕೆ ನನ್ ಮನ್ಸಿಗೆ ಶಾಂತಿ ನೆಮ್ಮದಿ ಸಮಾಧಾನ ಇಲ್ಲ ಅಂತ ಹೇಳ್ತೀವಿ. ಯಾಕೆ ಅಂದ್ರೆ ತುಂಬಾ ಮೇಲ್ನೋಟದಿಂದಲೇ ಗೊತ್ತಾಗತ್ತೆ ನಿಮ್ಮ ನಿರೀಕ್ಷೆ ಇದೆಯಲ್ಲ ಅದು ಸುಳ್ಳು ನಿರೀಕ್ಷೆ ಅಂತ. ತುಂಬಾ ಜನರ ಬದುಕು ಹೀಗೆ, ನಾವು ಬದುಕನ್ನ ಸಾಧ್ಯವಾದಷ್ಟು ಜಾಸ್ತಿ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ತಾ ಹೋಗ್ತೀವಿ, ಆದ್ರೆ ಮನಸ್ಸು ಮಾತ್ರ ತುಂಬಾ ನೆಮ್ಮದಿಯಾಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಮನಸ್ಸು ನೆಮ್ಮದಿಯಾಗಿರ್ಬೇಕು ಅಂದ್ರೆ ಮನಸ್ಸು ಸಿಂಪಲ್ ಆಗಿರ್ಬೇಕು. ಮನಸ್ಸು ಸಿಂಪಲ್ ಆಗಿರ್ಬೇಕಂತಂದ್ರೆ ಲೈಫು ಸಿಂಪಲ್ ಆಗಿರ್ಬೇಕು. ಲೈಫು ಸಿಂಪಲ್ ಆಗಿರೋದು ಅಂತಂದ್ರೆ ನಾವೇನು ನಮ್ಗೆ ಫೆಸಿಲಿಟೀಸ್ ಎಲ್ಲ ಇಟ್ಕೋಬಾರ್ದು, ಆ ತರ ಅಲ್ಲ ಸಿಂಪಲ್ ಅಂದ್ರೆ. ನಾನು ಹೇಳ್ತಿರೋದು ನಿಮ್ಮ ಲೈಫಲ್ಲಿ ಗೋಜಲು ಗೋಜಲುಗಳಿದ್ರೆ ಸಹಜವಾಗಿ ಮನಸ್ಸು ಗೋಜಲು ಗೋಜಲಾಗಿರುತ್ತೆ. ನೀವು ಏನು ಒದ್ದಾಟ ಮಾಡಿದ್ರು ಮನಸ್ಸು ಶಾಂತವಾಗಕ್ಕಾಗೋದಿಲ್ಲ. ಕೆಲವರು ಹೇಳ್ತಾರೆ ಹೀಗೆ ಮಾತಾಡಿದಾಗ, ನನ್ಗೆ ಮನಸ್ಸಿಗೆ ಸ್ವಲ್ಪ ಶಾಂತಿ ನೆಮ್ಮದಿ ಸಮಾಧಾನ ಬರಬೇಕು, ಆ ತರದ್ದೇನಾದ್ರೂ ಸ್ವಲ್ಪ ಹೇಳ್ಕೊಡಿ ಅಂತ ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹತ್ರ ಹೋಗಿ ಕೇಳಿದ್ರೆ, ಅವರಿಗೆ ಮಾತಾಡ್ಸಿದ್ರೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಅವ್ರ ಲೈಫ್ದೆಲ್ಲ ಪ್ರಾಬ್ಲಮ್ಗಳು ಹೇಳೋದಕ್ಕೆ ಶುರು ಮಾಡ್ಬಿಡ್ತಾರೆ. ಅದೇ ನೀವು ಕೇಳಿದ್ದೇ ಒಂದು, ಮಾತಾಡ್ತಿರೋದೇ ಒಂದಲ್ರಿ. ನೀವು ಮನ್ಸಿಗೆ ಶಾಂತಿ ನೆಮ್ಮದಿ ಆಗ್ಬೇಕು, ಸಮಾಧಾನವಾಗಿ ಸ್ವಲ್ಪ ಹೊತ್ತು ಕೂತ್ಕೋಬೇಕಾಗಂತ ಕೇಳಿದ್ದು. ಈಗ ಮಾತಾಡೋದಕ್ಕೆ ಬಂದ್ರೆ ನೀವೆಲ್ಲ ಪ್ರಾಬ್ಲಮ್ಗಳು ಹೇಳ್ತೀರಿ. ಆ ಮಗಳ ಮಗಳು ಯಾರೋ ಒಬ್ಬರನ್ನ ಜೊತೆಗೆ ಲವ್ ಆಗಿದೆ, ಅವಳಿಗೆ ಅವರಿಗೆ ಅವನ ಜೊತೆಗೆ ಮದುವೆ ಮಾಡ್ಬೇಕೋ ಇಲ್ವೋ, ಆ ಹೆಂಡತಿ ಇನ್ನೊಬ್ಬನಿಗೆ ಮದುವೆ ಮಾಡುವ ಬಗ್ಗೆ ಮಾತಾಡ್ತಿದ್ದಾಳೆ, ನನಗೆ ಇವನ ಜೊತೆಗೆ ಮದುವೆ ಮಾಡೋದಕ್ಕೆ ಇಷ್ಟ, ಇನ್ನೊಬ್ಬ ಮತ್ತೊಬ್ಬ ಮೊನ್ನೆಯವನು, ಹೀಗಿಲ್ಲದೆ ಇದ್ದಿದ್ದೆಲ್ಲ ಕಾಂಪ್ಲಿಕೇಶನ್ಗಳು. ಈಗ ನನಗೆ ಒಬ್ಬನಿಗೆ ಕೊಡ್ಲಿಕ್ಕೆ ಇಷ್ಟ ಇದೆ, ಅವನಿಗೆ ಕೊಟ್ರೆ ನನಗ್ ಸಮಾಧಾನ, ಆದ್ರೆ ನನ್ನ ಹೆಂಡತಿಗೆ ಸಮಾಧಾನ ಆಗೋದಿಲ್ಲ. ಅಥವಾ ನನ್ನ ಹೆಂಡತಿಗೆ ಎಲ್ಲಿ ಇಷ್ಟ ಇದೆ ಅಲ್ಲಿ ಮದುವೆ ಮಾಡಿದ್ರೆ ಮಗಳಿಗೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ಈಗ ಮಗಳಿಗೂ ಸಮಾಧಾನ ಆಗ್ಬೇಕು, ಹೆಂಡತಿಗೂ ಸಮಾಧಾನ ಆಗ್ಬೇಕು, ನನಗೂ ಸಮಾಧಾನ ಆಗ್ಬೇಕು, ಮತ್ತೆ ನಾನು ಯಾರಿಗೆ ಇಷ್ಟಪಟ್ಟಿದ್ದೀನಿ ಅವನಿಗೆ ನನ್ನ ಮಗಳನ್ನ ಮದುವೆ ಮಾಡಿ ಕೂಡ ಕೊಡ್ಬೇಕು.
ಈ ಇದು ಬಹಳ ಕಷ್ಟ ಅಂತ ಗೊತ್ತಿದೆ ಅಲ್ವಾ, ಇದು ಆಗೋದಿಲ್ಲ ಅಂತ ಗೊತ್ತಿದೆ, ಆದ್ರೆ ಯಾವುದನ್ನು ಬಿಡೋದಕ್ಕೆ ತಯಾರಿಲ್ಲ. ಮತ್ತೆ ನಾನು ಹೆಂಡತಿ ಹೇಳಿದವನಿಗೆ ಮದುವೆ ಮಾಡಿ ಕೊಟ್ರೆ, ಈಗ ನಾನ್ ಯಾರಿಗೆ ಆಲ್ರೆಡಿ ಹೇಳಿದ್ದೀನಿ ಅವನಿಗೆ ಬೇಸರ ಆಗತ್ತೆ, ಅದು ಬೇರೆ ಇದೆ. ಅಯ್ಯಯ್ಯೋ ನನ್ ಬಗ್ಗೆ ಯಾರು ಬೇಸರವನ್ನು ಮಾಡ್ಕೋಬಾರ್ದು, ನನ್ನ ಮಗಳಿಗೂ ಏನು ಬೇಸರ ಆಗ್ಬಾರ್ದು, ನನ್ನ ಹೆಂಡತಿಗೂ ಬೇಸರ ಆಗ್ಬಾರ್ದು ಅಲ್ವಾ. ನನ್ ಸುತ್ತ ಇದ್ದವರೆಲ್ಲ ನನ್ನನ್ನ ಒಬ್ಬ ಏನು ಹ್ಮ್ ಯಾವ ತಪ್ಪು ಭಾವನೆಯಿಂದಲೂ ನೋಡುವ ತರಹ ಆಗ್ಬಾರ್ದು, ನನ್ನ ಬಗ್ಗೆ ಯಾರು ಬೇಸರ ಮಾಡ್ಕೋಬಾರ್ದು. ಆದ್ರೆ ಆದ್ರೆ ನನ್ನ ಲೈಫ್ ಎಲ್ಲ ನನಗೆ ಹೇಗ್ ಬೇಕೋ ಹಾಗೆ ನೀಟಾಗಿ ನಡ್ಕೊಂಡು ಹೋಗ್ಬೇಕು ಅಂತ ಇದು ನಮ್ಮ ನಿಜವಾದ ನಿರೀಕ್ಷೆ. ಅಂದ್ರೆ ನಾನು ಎಲ್ಲರಿಗೂ ಸರಿಯಾಗಿನೂ ಇರ್ಬೇಕು, ನನಗೆ ಹೇಗ್ ಬೇಕೋ ಹಾಗೇನೂ ಇರ್ಬೇಕು, ಅದು ನಿರೀಕ್ಷೆ. ಅದಾಗೋದಿಲ್ಲ ಅಂತ ಗೊತ್ತಲ್ವಾ. ಅದಕ್ಕೆ ಇದನ್ನ ಅದನ್ನ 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 ಎಲ್ಲ ಪಾಸಿಬಿಲಿಟೀಸ್ ಯೋಚನೆ ಮಾಡಿ ಮತ್ತೊಂದ್ ಸಾರಿ ಮತ್ತೊಂದ್ ಸಾರಿ ಮತ್ತೊಂದ್ ಸಾರಿ ಮತ್ತೊಂದ್ ಸಾರಿ ರಿವಿಷನ್ ಮಾಡಿ ಆಮೇಲೆ ಏನಾಗುತ್ತೆ ಅಂತಂದ್ರೆ ಈ ಮನಸ್ಸು ಪೂರ್ತಿ ಹದಗೆಟ್ಟು ಹೋಗುತ್ತೆ. ಹದಗೆಟ್ಟು ಹೋಗುತ್ತೆ ಅಂದ್ರೆ ಮನಸ್ಸಿಗೊಂದು ಪಕ್ವತನೆ ಇರೋದಿಲ್ಲ, ಒಂದು ಸ್ಟೆಬಿಲಿಟಿನೇ ಇರೋದಿಲ್ಲ. ಮನಸ್ಸು ಒಂದ್ ಸ್ವಲ್ಪನಾದ್ರೂ ನಮ್ಮ ಹತೋಟಿಯಲ್ಲಿ ಯೋಚನೆ ಮಾಡ್ಲಿಕ್ಕೂ ಬರ್ದೇ ಇರುವಷ್ಟು ಅದ್ರ ಪಾಡಿಗದು ಎಳ್ಕೊಂಡು ಹೋಗೋದಕ್ಕೆ ಶುರು ಮಾಡ್ಬಿಡುತ್ತೆ. ಆಮೇಲೆ ಒದ್ದಾಡ್ತೀವಿ, ನಮ್ಮ ಮನಸ್ಸಿಗೆ ಒಂದ್ ಸ್ವಲ್ಪ ಶಾಂತಿ ಸಿಕ್ಕಿದ್ರೆ ಸಾಕು, ಆಮೇಲೆ ಬೇರೆ ಎಲ್ಲ ಸುಧಾರಿಸ್ಕೊಬಹುದು ಅಂತ. ಇಲ್ಲ ಇಲ್ಲ, ನೀವು ಬೇರೆ ಎಲ್ಲ ಎಲ್ಲಿವರೆಗೆ ಸುಧಾರಿಸ್ಕೊಳ್ಳಲ್ಲ ಅಲ್ಲಿವರೆಗೆ ಮನಸ್ಸಿಗೆ ಏನು ಶಾಂತಿ ನೆಮ್ಮದಿ ಬರೋದಿಲ್ಲ. ಸಿ, ಮನಸ್ಸು ಅನ್ನುವುದು ನಮ್ಮ ಜೀವನದ ಒಂದು ರಿಫ್ಲೆಕ್ಷನ್, ಅಥವಾ ಜೀವನ ಅನ್ನುವುದು ಮನಸ್ಸಿನ ರಿಫ್ಲೆಕ್ಷನ್. ಸೊ ನೀವು ಹೊರಗಡೆನಲ್ಲೆಲ್ಲ ತುಂಬಾ ಗಡಿಬಿಡಿ, ನಿಮ್ಗೆ ಇಂಥದ್ದೇ ಆಗ್ಬೇಕು ಅನ್ನುವ ಎಕ್ಸ್ಪೆಕ್ಟೇಷನ್, ನಿಮ್ಮದೇ ಒಂದು ಆ ಈ ಅಂತಹ ವ್ಯಕ್ತಿತ್ವ ಇಟ್ಕೊಂಡ್ಬಿಟ್ಟು ಅಲ್ವಾ, ನೀವು ಸ್ವಲ್ಪ ಧೈರ್ಯವಾಗಿ ಕರೇಜಿಯಸ್ ಆಗಿ ನೋ ಅಂತ ಹೇಳೋದಕ್ಕೂ ತಯಾರಿಲ್ಲ, ಎಸ್ ಅಂತ ಮಾಡೋದಕ್ಕೂ ತಯಾರಿಲ್ಲ. ಈ ಅಡ್ಡಗೋಡೆ ಮೇಲಿನ ದೀಪ ಅಂತಾರಲ್ಲ, ಆ ತರ ಅರ್ಧಂಬರ್ಧ ಯಾವುದು ಡಿಸಿಷನ್ಗಳೇ ತಗೊಳ್ಳೋದಿಲ್ಲ, ನೀವು ಏನು ತೀರ್ಮಾನವನ್ನೇ ಮಾಡೋದಿಲ್ಲ. ಯಾವ್ಯಾವ್ದು ಮೇಜರ್ ತೀರ್ಮಾನಗಳಿರುತ್ತಲ್ಲ ಅದನ್ನೆಲ್ಲ ಪೋಸ್ಟ್ಪೋನ್ ಮಾಡ್ತಾ ಇರ್ತೀರಿ. ಸಣ್ಣ ಪುಟ್ಟ ತೀರ್ಮಾನವೆಲ್ಲ ತುಂಬಾ ಬೇಗ ತಗೊಂಡ್ಬಿಡ್ತೀವಿ. ಆದ್ರೆ ಯಾವುದು ನಿಜವಾಗಿಯೂ ನಮಗೆ ನಿರಂತರ ತಲೆ ಒಳಗಡೆಯಿಂದ ಕೊರಿತಾ ಇದೆಯಲ್ಲ ಆ ತೀರ್ಮಾನಗಳು ಹೊರಗಡೆನೆ ಬರೋದಿಲ್ಲ. ಆದ್ರೆ ನಮ್ಮ ಮನ್ಸಿಗೇನೋ ಶಾಂತಿ ಬೇಕು, ನೆಮ್ಮದಿ ಬೇಕು, ಸಮಾಧಾನ ಬೇಕು ಅಂತ ಅಂದ್ರೆ ಸರೋವರಕ್ಕೆ ಕಲ್ಲು ಎಸಿತಾನೇ ಇರ್ತೀವಿ, ಆದ್ರೆ ಸರೋವರದ ನೀರ್ ಮಾತ್ರ ಶಾಂತವಾಗಿರ್ಬೇಕು ಅಂತ ಹೇಳ್ತೀವಿ. ಎಲ್ಲಿವರೆಗೆ ನಾವು ಲೈಫನ್ನೇ, ನಮ್ಮ ಜೀವನವನ್ನೇ ಹೊಸ ರೀತಿಯಾಗಿ ನೋಡುವುದು, ಹೊಸ ರೀತಿಯಾಗಿ ಕಟ್ಟಿಕೊಳ್ಳೋದು, ಒಂದು ಹೊಸ ಆಟಿಟ್ಯೂಡ್, ಬದುಕಿನ ಬಗ್ಗೆ ಹೊಸತಾದ ಒಂದು ದೃಷ್ಟಿಕೋನ ನಾವು ಒಳಗಡೆಯಿಂದ ಎಸ್ಟಾಬ್ಲಿಷ್ ಮಾಡ್ಕೊಳ್ಳದೆ ಹೋದ್ರೆ, ನಮ್ಮ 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 ವ್ಯಕ್ತಿತ್ವದಲ್ಲಿ ಯಾವ ಯಾವ ಕಡೆಗಳಿಂದ ಮನಸ್ಸಿಗೆ ಒತ್ತಡ, ಗಡಿಬಿಡಿ ಎಲ್ಲ ಬರ್ತಾ ಇದೆ, ಅದನ್ನೆಲ್ಲ ಆ ಮೊನೆಗಳನ್ನೆಲ್ಲ ಸರಿ ಮಾಡ್ಕೊಳ್ಳದೆ ಹೋದ್ರೆ ನಾವು ಎರಡು ತಾಸು ಪ್ರತಿ ದಿವಸ ಗಾಢ ಧ್ಯಾನದಲ್ಲಿದ್ರು ಕೂಡ ವಿಶ್ರಾಂತಿ ಏನ್ ಬರೋದಿಲ್ಲ, ಮನಸ್ಸಿಗೆ ನೆಮ್ಮದಿ ಸಮಾಧಾನ ಏನಾಗೋದಿಲ್ಲ. ಕಣ್ಣು ಬಿಟ್ಕೊಂಡು ಬೇರೆಯವರ ಜೊತೆಗೆ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡೋದ್ರ ಬದಲು ಕಣ್ಣು ಮುಚ್ಕೊಂಡು ನಿಮ್ಮಷ್ಟಕ್ಕೆ ನೀವು ತಲೆ ಕೆಡಿಸ್ಕೊಂಡು ಯೋಚನೆ ಮಾಡ್ತಿರ್ತೀರ ಅಷ್ಟೇ. ಕರೆಕ್ಟ್ ಅಲ್ವಾ? ಅದಕ್ಕೆ ಮನಸ್ಸು ಶಾಂತವಾಗಿರೋದು, ಸ್ವಲ್ಪ ನೆಮ್ಮದಿಯಾಗಿರೋದು, ಸಮಾಧಾನವಾಗಿರೋದು ಅಂತಂದ್ರೆ, ಜೀವನ ಉತ್ಸಾಹವಾಗಿರೋದು ಅಂತಂದ್ರೆ ಅದು ಬಹಳ ದೊಡ್ಡ ಆಸ್ತಿ. ಆದ್ರೆ ಅದು ಬಹಳ ಸುಲಭವಾಗಿ ಸಿಗೋದಿಲ್ಲ. ಎಸ್ಪೆಷಲಿ ಆ ನಾವು ಈ ತರಹ ನಮ್ಮ ವ್ಯಕ್ತಿತ್ವವನ್ನ ಹರಿದು ಹಂಚಿ ಪೀಸ್ ಪೀಸ್ ಮಾಡ್ಕೊಂಡಿದ್ರೆ ಎಲ್ಲ ಕಡೆಗೆ, ಪೀಸ್ ಪೀಸ್ ಅಂದ್ರೆ ಇಲ್ಲೂ ಅಲ್ಲೂ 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 ಎಲ್ಲ ಕಡೆಗೆ ಸರಿ ಕಾಣ್ಬೇಕು ನಾನು. ಎಸ್, ಸೊ ನಾವು ಬೇರೆಯವರ ಪ್ರಭಾವಕ್ಕೆ ಯಾವಾಗ್ಲೂ ಒಳಗಾಗ್ತಾ ಇರ್ತೀವಿ. ಆದ್ರೆ ನಮಗ್ ಮಾತ್ರ ನಮ್ಗೆ ಹೆಂಗ್ ಬೇಕು ಹಂಗೇ ಇರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇದು ನಿಜವಾಗಿ ನಮ್ಮ ಮನಸ್ಸಿನ ಅಶಾಂತತೆಗೆ ದೊಡ್ಡ ಕಾರಣ. ನಿಮಗೆ ಹಾಗನ್ಸುವುದಿಲ್ವಾ? ಅದಕ್ಕೆ ನಮ್ಮ ಬದಲಾವಣೆ ಇಂಟರ್ನಲ್ಲಿ ನಮ್ಮ ಮನಸ್ಥಿತಿಯಲ್ಲಿ ಬದಲಾವಣೆ ಬರ್ಬೇಕಂತಂದ್ರೆ ಅದೊಂದ್ ಸ್ವಲ್ಪ ದೀರ್ಘಕಾಲದ ಸಾಧನೆ ಅಂತ. ಅಂದ್ರೆ ಸ್ವಲ್ಪ ದಿವಸ ಸಾಧನೆ ಮಾಡಿದ ನಂತರ ಬರುತ್ತದು, ತಕ್ಷಣದಲ್ಲಿ ಬರುವಂತದ್ದಲ್ಲ. ಬಟ್ ದೀರ್ಘಕಾಲದ ನಂತರ ಬದಲಾವಣೆ ಬರ್ಬೇಕಂದ್ರೆ, ಅಂದ್ರೆ ಇನ್ನೊಂದ್ ತಿಂಗಳಾದ್ಮೇಲೆ ನಿಮ್ ಮನ್ಸು ತುಂಬಾ ನೆಮ್ಮದಿ, ಸಮಾಧಾನ, ಶಾಂತವಾಗಿರ್ಬೇಕು ಅಂದ್ರೆ, ಉದಾಹರಣೆಗೆ ಅದು ಎಲ್ಲಿಂದ ಶುರುವಾಗ್ಬೇಕು ಅಂದ್ರೆ ನೀವು ಆರಂಭಿಸುವುದರಿಂದ ಶುರುವಾಗ್ಬೇಕು. ಶುರುವಾಗ್ಬೇಕು, ಆರಂಭಿಸುವುದರಿಂದ ಶುರುವಾಗ್ಬೇಕು. ನಾವು ಸ್ವಲ್ಪ ಈ ದೀರ್ಘಕಾಲದ್ದೆಲ್ಲ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ. ನಾಳೆ ಶುರು ಮಾಡೋಣ, ನಾಡಿದ್ದು ಶುರು ಮಾಡೋಣ, ಮುಂದಿನ ವಾರ ಶುರು ಮಾಡೋಣ, ಏನಾದ್ರೂ ಅಲ್ವಾ, ಸಾಧನೆ ಬೇಕಲ್ವಾ? ಎಸ್, ಈಗ ಮೈಂಡ್ಫುಲ್ನೆಸ್ ಅಂತೀವಿ. ಅಂದ್ರೆ ನಿಮ್ಮನ್ನ ನೀವು ಸ್ವಲ್ಪ ಗಮನಿಸಿಕೊಳ್ತಾ ಇರೋದು, ಅದಕ್ಕಾದ್ರೂ ಸಾ ಒಂದ್ ಸ್ವಲ್ಪ ಸಮಯ ಕೊಟ್ಟು ಅಭ್ಯಾಸ ಮಾಡ್ಬೇಕಲ್ಲ. ಎಸ್, ಮುಂದೆ ಯಾವತ್ತೋ ಬದು ಬರುವಂತಹ ಬದಲಾವಣೆಗೆ ಇಂದು ನಾಂದಿ ಹಾಡಿದ್ರೆ ಮಾತ್ರ ಮುಂದೆ ಯಾವತ್ತಾದ್ರೂ ಬದಲಾವಣೆ ಬರುತ್ತೆ, ಇಲ್ಲದೆ ಇದ್ರೆ ಯಾವತ್ತೂ ಬರೋದಿಲ್ಲ. ಅಫ್ಕೋರ್ಸ್ ನೀವು ಶುರು ಮಾಡಬಹುದು. ನಮ್ ನಂದು ಮೂರು ದಿವಸದ ಉಚಿತ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರ ಇರುತ್ತೆ. ಈ ಮೂರು ದಿವಸದ ಕಾರ್ಯಾಗಾರದಲ್ಲಿ ನಾವು ಯೋಗ ನಿದ್ರೆಯನ್ನ ತಂತ್ರವಾಗಿ ಬಳಸ್ಕೊಂಡು, ತಂತ್ರ ಅಂದ್ರೆ ಒಂದು ಟೆಕ್ನಿಕ್ ಆಗಿ ಬಳಸಿಕೊಂಡು ನಮ್ಮ ಮನಸ್ಸನ್ನ ಯಾವ ರೀತಿ ನಮಗೆ ಬೇಕಾದ ತರಹ ಮೌಲ್ಡ್ ಮಾಡ್ಕೊಳ್ಳೋದು, ಬದಲಾಯಿಸಿಕೊಳ್ಳೋದು ಅನ್ನೋದನ್ನ ಮೂರು ದಿವಸ ಬೇರೆ ಬೇರೆ ಉದಾಹರಣೆಗಳ ಮೂಲಕ, ಆಳವಾದ ಚಿಂತನೆಗಳ ಮೂಲಕ ಕಲ್ತ್ಕೊಳ್ತೀವಿ. ಪ್ಲಸ್ ಆ ಯೋಗ ನಿದ್ರೆಯ ಧ್ವನಿ ಸುರುಳಿಯ ಮೂಲಕ ನೀವು ನಿಮ್ಮ ಸಾಧನೆಯನ್ನ ರೆಗ್ಯುಲರ್ ಮಾಡಿಕೊಂಡು ಹೋಗ್ಬೋದು. ಫ್ರೀ ಪ್ರೋಗ್ರಾಮ್ ಅದು, ನೀವು ಕೂಡ ಜಾಯಿನ್ ಆಗಬಹುದು. ಈ ಡಿಸ್ಕ್ರಿಪ್ಷನ್ ನಲ್ಲಿ ಕೆಳಗಡೆಗೆ ಒಂದು ಲಿಂಕ್ ಇದೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ವಾಟ್ಸಪ್ ಅಲ್ಲಿ ಓಂ ಅಂತ ಚಾಟ್ ಓಪನ್ ಆಗತ್ತೆ.
O U M Om ಅಂತ, ಅಥವಾ ಕನ್ನಡದಲ್ಲಿ ಓಂ ಅಂತ ಟೈಪ್ ಮಾಡಿದ್ರು ಪರವಾಗಿಲ್ಲ. ನೀವು ಅದನ್ನ ಆ ಮೆಸೇಜ್ ಅನ್ನ ನನಗೆ ಸೆಂಡ್ ಮಾಡ್ಬೇಕು ವಾಟ್ಸಪ್ ಅಲ್ಲಿ. ಅದು ವಾಟ್ಸಪ್ಪೇ ಓಪನ್ ಆಗುತ್ತೆ. ಸೊ ಸೆಂಡ್ ಮಾಡಿದ್ರೆ ನಾನು ನಿಮಗೆ ಕಾರ್ಯಾಗಾರದ ಮುಂದಿನ ನೆಕ್ಸ್ಟ್ ಫ್ರೀ ಪ್ರೋಗ್ರಾಮ್ ಯಾವಾಗಿರುತ್ತಲ್ಲ ಅದರದ್ದು ಪೂರ್ತಿ ಡೀಟೇಲ್ಸು, ಆನ್ಲೈನ್ ನಲ್ಲಿ ಭಾಗವಹಿಸ್ಲಿಕ್ಕೆ ಬೇಕಾಗಿರೋ ಲಿಂಕು ಎಲ್ಲವನ್ನು ಕೂಡ ಕಳಿಸ್ತೀನಿ. ನೀವು ಅಲ್ಲಿಂದ ಜಾಯಿನ್ ಆಗಿ ಈ ಈ ನಾನೇನು ಹೇಳ್ತಾ ಇದ್ದೀನಿ ಇದನ್ನ ಹೆಚ್ಚು ಆಳವಾಗಿ ನೀವು ಅನುಭವ ಮಾಡಿಕೊಳ್ಳಿಕ್ಕೆ ನಿಮಗೆ ಸಪೋರ್ಟ್ ಆಗತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಆ ಇವತ್ತಿನ ನನ್ನ ವಿಷಯ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ. ಧನ್ಯವಾದ, ಮತ್ತೆ ಭೇಟಿಯಾಗೋಣ.